ಪ್ರಾಯಶಃ ಇಡೀ ಪ್ರಪಂಚದ ಇತಿಹಾಸದಲ್ಲಿ ಅನುಭವ ಮಂಟಪದಂಥ ಒಂದು ಸಂಸ್ಥೆಯನ್ನ ನಮಗೆ ನೋಡಲಿಕ್ಕೆ ಸಿಗೋದಿಲ್ಲ. It is an unprecedented institution in the religious history of mankind. ಈ ಆಧ್ಯಾತ್ಮ ವಿಶ್ವವಿದ್ಯಾಲಯ ಇದು ಓಪನ್ ಯೂನಿವರ್ಸಿಟಿ ಇದ್ದ ಹಾಗೆ. ಅದು ಇಂಥವ್ರು ಬರಬೇಕು ಇಂಥವ್ರು ಬರಬಾರ್ದು ಅಂತ ಅನ್ನುವಂಥ ಲೆಕ್ಕಾಚಾರ ಇರಲಿಲ್ಲ. ಒಮ್ಮೆ ಅನುಭವ ಮಂಟಪದ ಸಮ್ಯಕ್ ದರ್ಶನವನ್ನು ಮಾಡಿದ್ರೆ ನಮಗ ಅದ್ಭುತ ಆಶ್ಚರ್ಯ ಅನಿಸ್ತದೆ. ಅನುಭವ ಮಂಟಪ ಅಂತಂದ್ರೆ ತಲೆ ತಲೆಗಳ ಗುದ್ದಾಟ ಮಾಡತಕ್ಕಂತ ವಾದಸಂತಿಯಾಗಿರ್ಲಿಲ್ಲ. ತಲೆ ತಲೆ ಗುದ್ದಾಟ ಮಾಡೋದಂದ್ರೆ ಹೆಂಗ್ ಗೊತ್ತಂದ್ರೆ ಟಗರ ಟಗರಿನ ಗುದ್ದಾಟ, ಕೋಣ ಕೋಣಗಳ ಗುದ್ದಾಟ, ಹುಂಜು ಹುಂಜುಗಳ ತಿಕ್ಕಾಟ. ಇದು ನೋಡಿದ್ರೆ ನಿಮಗೆ ಅದರಿಂದ ಏನು ಪ್ರಯೋಜನ ಇಲ್ಲ. Man is a component of body, mind and soul. ತನು, ಮನ, ಆತ್ಮ ಇವು ಮೂರು ವಸ್ತುಗಳದಾವು. ತನುವಿನ ಪೋಷಣೆಗೆ ಏನು ಬೇಕು? ಅನ್ನ ಬೇಕು. ಮನದ ಪೋಷಣೆಗೆ ಜ್ಞಾನ ಬೇಕು. ಆತ್ಮನ ಪೋಷಣೆಗೆ ಧ್ಯಾನ ಬೇಕು. ಹಂಗಾರೆ ಅನ್ನವನ್ನು ಪಡ್ಕೋಬೇಕಾದ್ರೆ ಕಾಯಕ ಮಾಡಬೇಕು. ಜ್ಞಾನವನ್ನು ಪಡ್ಕೋಬೇಕಾದ್ರೆ ಲಲಿತ ಕಲೆಗಳನ್ನು ಅಳವಡಿಸಿಕೊಳ್ಬೇಕು. ಮತ್ತು ಆ ಧ್ಯಾನವನ್ನು ಮಾಡಬೇಕಾದ್ರೆ ಆಧ್ಯಾತ್ಮ ಧರ್ಮವನ್ನು ಅಳವಡಿಸಿಕೊಳ್ಬೇಕು. ಅದಕ್ಕಾಗಿ material values, moral values and spiritual values, ಈ ಮೂರೂ ಮೌಲ್ಯಗಳನ್ನ, ಭೌತಿಕ, ನೈತಿಕ, ಆಧ್ಯಾತ್ಮಿಕ ಮೂರೂ ಮೌಲ್ಯಗಳನ್ನ ಅಳವಡಿಸಿಕೊಂಡು ತನು ಮನ ಆತ್ಮಗಳ ಸಮನ್ವಯ ವಿಕಾಸ ಮಾಡಿಕೊಂಡು ಮಾನವನು ಮಹಾದೇವನಾಗತಕ್ಕಂಥ, ಶರಣನಾಗತಕ್ಕಂಥ ಒಂದು ದಿವ್ಯವಾದ, ಭವ್ಯವಾದ, ಅಭೂತಪೂರ್ವವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡತಕ್ಕಂಥ ಸಂಸ್ಥೆ ಅದಾಗಿತ್ತು ಅನುಭವ ಮಂಟಪ.